ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿರ್ಮಾಣ ಹಂತದಲ್ಲಿರುವ ಒಳಾಂಗಣ ಕ್ರೀಡಾಂಗಣದ ಕಾಮಗಾರಿ ಅತಿ ಶೀಘ್ರದಲ್ಲಿ ಪೂರ್ಣಗೊಳ್ಳಲಿದೆ, ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ಯ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿರ್ಮಾಣ ಹಂತದಲ್ಲಿರುವ ಒಳಾಂಗಣ ಕ್ರೀಡಾಂಗಣದ ಕಾಮಗಾರಿ ಅತಿ ಶೀಘ್ರದಲ್ಲಿಯೇ ಪೂರ್ಣಗೊಳ್ಳಲಿದೆ. ಇದರ ಅನುಕೂಲ ಇಡೀ ಜಿಲ್ಲೆಯ ಕ್ರೀಡಾರ್ಥಿಗಳಿಗೆ ಆಗಲಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIRSI ಯಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಪದವಿ ಕಾಲೇಜುಗಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಧಿಕಾರ ಅಧಿಕಾರ ಸಂಪರ್ಕ ಮಾಡಿ ಇಲ್ಲಿಯ ಮೂಲಭೂತ ಸೌಕರ್ಯಗಳ ಜೊತೆಯಲ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಕ್ರೀಡೆಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಆದಷ್ಟು ಬೇಗ ಸರ್ಕಾರದಿಂದ ತರುವಂತ ಕೆಲಸವನ್ನ ನಾನು ಪ್ರಯತ್ನವನ್ನ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಇದರ ಪಕ್ಕದಲ್ಲೇ ನಮ್ಮ ಇಂಡೋರ್ ಸ್ಟೇಡಿಯಂ ಏನಿದೆಯೋ, ಮಾನ್ಯ ಹಿಂದಿನ ಶಾಸಕರಾಗಿರ್ತಕ್ಕಂಥ KAGERI ಕೂಡ KAGERI ಪ್ರಯತ್ನದಿಂದ ತಂದು ಹಲವಾರು ಸಿವಿಲ್ ಕೆಲಸ ಈಗಾಗಲೇ ಮುಗಿದಿದೆ. ಈಗ ಅದನ್ನ ಸರಿಯಾದ ರೀತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆ ಕಟ್ಟಡಕ್ಕೆ ನಾನು ಈಗಾಗಲೇ ಹಣವನ್ನು ಕೂಡ ಸಾಕಷ್ಟು ತಂದು ಆ ಕಟ್ಟಡವನ್ನ ಪೂರ್ತಿಯನ್ನ ಮಾಡಿ ಇಲ್ಲಿ ಒಳಗಡೆ ಫರ್ನಿಚರ್ ಏನ್ ಬೇಕಾಗಿದೆಯೋ ಅದನ್ನು ಕೂಡ ಆ ಫರ್ನಿಚರ್ ಎಲ್ಲ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಡೋರ್ ಗೇಮ್ಗಳು ಏನಿದಾವೋ ಅದರಲ್ಲಿ ಅವಕಾಶ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನ ಆದಷ್ಟು ಬೇಗ ನಾನು ಮಾಡಿ ಮುಂದಿನ ದಿನದಲ್ಲಿ ಇಂಡೋರ್ ಗೇಮ್ ಏನಿದಾವೋ ಅವುಗಳನ್ನ ಆ ಸ್ಟೇಡಿಯಂ ಅಲ್ಲಿ ಮಾಡ್ತಕ್ಕಂಥ ಅವಕಾಶವನ್ನ ನಾವೆಲ್ಲರೂ ಸೇರಿ ಸೇರಿ ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಇರಲಿ ಅನ್ನೋ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆ ಸ್ನೇಹಿತರು ಹೇಳಿದ್ರು, ಇಲ್ಲ ನಮ್ಮ ಕ್ರೀಡಾ ಪ್ರತಿಭೆಗಳಿಗೆ ಅವರದೇ ಆದ ಕ್ರೀಡೆಗೆ ಸಾಕಷ್ಟು ತರಬೇತಿಯನ್ನ ಹೊಂದಬೇಕಾಗತ್ತೆ, ಸಾಕಷ್ಟು ಸಮಯವನ್ನ ವ್ಯಯ ಮಾಡಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ SIRSI ಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಉಳಿಯೋದಕ್ಕೆ ಅವಕಾಶಗಳು ಇಲ್ಲದೆ ಇರುವಂತಹದ್ದು. ಹಾಗಾಗಿ ಕ್ರೀಡೆಯ ಒಂದು ಹಾಸ್ಟೆಲ್ ಅನ್ನ ತೆರೆದ್ರೆ ಒಳ್ಳೇದು ಅನ್ನೋಂಥ ಮಾತನ್ನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಆ ಕ್ರೀಡೆಯ ಕ್ರೀಡಾ ಪಟುಗಳಿಗೆ ನಮ್ಮ SIRSI ಯಲ್ಲಿ ಹಾಸ್ಟೆಲ್ ಅನ್ನ ಆದಷ್ಟು ಬೇಗ ತರುವಂತ ಕೆಲಸವನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ನಾನು ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ ನಾನು. ಮೂರು ದಿನಗಳ ಕಾಲ ಏನ್ ನಡೀತಾ ಇದೆಯೋ ಆ ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪ್ರತಿಭೆಗಳಿಗೆ ಮಾರಿಕಾಂಬೆ ತಾಯಿ.
ಹದಿಹರೆಯದ ಮಕ್ಕಳಲ್ಲಿ ಬೇಕಾಗುವ ಮಾನಸಿಕ ಸ್ಥಿರತೆ, ಅನುಸರಿಸಬೇಕಾದ ಒಳ್ಳೆಯ ಆಹಾರ ಕ್ರಮ ಹಾಗೂ ದೈನಂದಿನ ಜೀವನದಲ್ಲಿ ಯೋಗ, ಧ್ಯಾನ ಮತ್ತು ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಅರಿತುಕೊಳ್ಳುವುದರ ಮೂಲಕ ಮಾನಸಿಕ ಚಂಚಲತೆಯನ್ನು ನಿಗ್ರಹಿಸಬಹುದು. ಗಿರಿಜಾ ಹೆಗ್ಡೆ.
ಮೊರಾರ್ಜಿ ದೇಸಾಯಿ ವಸತಿ ವಿಜ್ಞಾನ ಕಾಲೇಜಿನಲ್ಲಿ ಶುಕ್ರವಾರದಂದು ಹದಿಹರೆಯದ ವಯಸ್ಸಿನಲ್ಲಿ ಆಗುವಂತಹ ಸಮಸ್ಯೆಗಳು ಹಾಗೂ ಅವುಗಳಿಂದ ಹೊರಬರಲು ಇರುವ ಮಾರ್ಗಸೂಚಿಗಳು ಎಂಬ ವಿಶಿಷ್ಟ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮನೋವಿಜ್ಞಾನ ತಜ್ಞ ಹಾಗೂ ಮಾನಸಿಕ ರೋಗ ಸಲಹೆಗಾರರಾದ ಗಿರಿಜಾ ಹೆಗಡೆ ಅವರು ಹದಿಹರೆಯದವರಲ್ಲಿ ಆಗುವಂತಹ ಬದಲಾವಣೆಗಳು, ಮಾನಸಿಕ ಚಂಚಲತೆ, ಲೈಂಗಿಕ ಸೋಂಕುಗಳ ಹರಡುವಿಕೆ ಮತ್ತು ಅವುಗಳನ್ನು ನಿಯಂತ್ರಿಸಲು ವಹಿಸಬೇಕಾದ ಕ್ರಮಗಳ ಬಗ್ಗೆ ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹದಿಹರೆಯದ ಮಕ್ಕಳಲ್ಲಿ ಬೇಕಾದ ಮಾನಸಿಕ ಸ್ಥಿರತೆ, ಅನುಸರಿಸಬೇಕಾದ ಒಳ್ಳೆಯ ಆಹಾರ ಕ್ರಮ ಹಾಗೂ ದೈನಂದಿನ ಜೀವನದಲ್ಲಿ ಯೋಗ, ಧ್ಯಾನ ಮತ್ತು ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಅರಿತುಕೊಳ್ಳುವುದರ ಮೂಲಕ ಮನಸ್ಸಿನ ಚಂಚಲತೆಯನ್ನು ನಿಗ್ರಹಿಸಿಕೊಳ್ಳಬಹುದು ಎಂದರು. ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳ ಹಾಗೂ ಉಪನ್ಯಾಸಕರ ರಕ್ತ ಪರೀಕ್ಷೆ ಮಾಡುವುದರ ಮೂಲಕ ಆರೋಗ್ಯ ತಪಾಸಣೆಯನ್ನು ಮಾಡಲಾಯಿತು. ದೇವರಾಜ ಅರಸು ನಿಗಮದಿಂದ ನೀಡಲಾಗುವ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಭೀಮಣ್ಣ ನಾಯ್ಕರು SIRSI ತಾಲೂಕು ಪಂಚಾಯಿತಿಯಲ್ಲಿ ದಿವಂಗತ ದೇವರಾಜ ಅರಸು ನಿಗಮದಿಂದ ನೀಡಲಾಗುವ ಹೊಲಿಗೆ ಯಂತ್ರವನ್ನು SIRSI SIDAPURA ಕ್ಷೇತ್ರದ ಮೂವತ್ನಾಲ್ಕು ಫಲಾನುಭವಿಗಳಿಗೆ ವಿತರಣೆ ಮಾಡಿ ಮಹಿಳೆಯರು ಹೊಲಿಗೆ ಯಂತ್ರದ ಪ್ರಯೋಜನವನ್ನು ಪಡೆದುಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು ಇತರರು ಇದ್ದರು.